ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷವಾದಂಥ ಗಿಡಮೂಲಿಕೆ ಅಂದರೆ, ತುಂಬ ಜನಗಳಿಂದ ಹೇಳ್ತಾ ಇದ್ರು, ಸ್ವಾಮಿ ನಮಗೆ ಯಾವಾಗಲೂ ಕಾಲು ಸೆಳ್ತಾ, ಕಾಲು ಉರಿ, ತುಂಬ ನಿದ್ದೆ ಬರೋಲ್ಲ ನಮಗೆ, ಯಾವಾಗಲೂ ಮಲ್ಕೊಂಡಾಗ ಮಲ್ಕೊಂಡಾಗೇ ಕಾಲು ಉರಿ ಬರ್ತದೆ, ಹಸ್ತಾಲ ಉರಿತದೆ ಅಂತ ಹೇಳ್ತಾರೆ. ಅದಕ್ಕೆ ಅದ್ಭುತವಾದಂಥ ಒಂದು ಗಿಡಮೂಲಿಕೆ ತೋರಿಸ್ತಾ ಇದ್ದೀನಿ. ನಮ್ಮ ಕರ್ನಾಟಕ ಜನತೆ ಈ ವಿಡಿಯೋನ ನೀಟಾಗಿ ನೋಡಿ. ಏನೋ ಬೇಕಾ ಬಿಟ್ಟಾಗ ಹಾಕೋರಂತೆ, ಇದರಲ್ಲಿ ವಿಶೇಷವಾದಂಥ ಔಷಧಿ ಗುಣ ಇದೆ. ಯಾಕಂದ್ರೆ ನಿಮಗೂ ಆಗುತ್ತೆ, ನಿಮ್ಮ ತಂದೆ ತಾಯಿ ಇರ್ತಾರೆ, ತಾತ ಅಜ್ಜಿ ಇರ್ತಾರೆ, ಎಲ್ರಿಗೂ ಆಗುತ್ತೆ. ಯಾರಿಗಾದ್ರೂ ಒಬ್ರಿಗೆ ಪ್ರಯೋಗ ಇದು ಉಪಯೋಗ ಆಗುತ್ತೆ ಅಂತ ಗಿಡಮೂಲಿಕೆ ಔಷಧಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರಾದರೂ ದುಡ್ಡು ಕೊಟ್ಟು ಕಾಸು ಕೊಟ್ಟು ಈಸ್ಕೊಳ್ಳೈತೆ ಯಾರಿಗೂ ಹೇಳಲ್ಲ, ನಿಮ್ಮ ಮನೇಲಿ ನೀವೇ ಮಾಡ್ಕೋಬೋದು. ನಮ್ಮ ಕರ್ನಾಟಕ ಜನತೆಗೆ ತೋರಿಸ್ತಾ ಇದ್ದೀನಿ. ನೋಡಪ್ಪ, ಇವತ್ತು ಎಕ್ಕದ ಗಿಡ ಮೊದಲೊಂದು ಸಲ ಕಂಟೆಂಟ್ ಹಾಕಿದ್ದೆ ನಾನು, ಈ ವಿಡಿಯೋಗಳು ಹಾಕಿದ್ದೆ ಎಕ್ಕದ ಗಿಡ ಅಂತ. ನೋಡ್ತಾರೆ ಎಕ್ಕದ ಗಿಡ. ಎಕ್ಕದ ಗಿಡದಲ್ಲಿ ಎರಡು ಜಾತಿ ಇದೆ. ಏನಪ್ಪ ಅಂದರೆ, ಒಂದು ಬಿಳಿ ಎಕ್ಕಡ. ನೋಡಿ ಇಲ್ಲಿ ಬಿಳಿ ಹೂವು ಕಾಣಿಸ್ತಾ ಇದೆಯೇನಪ್ಪ, ನೋಡ್ಕ ತೋರ್ಸಪ್ಪ. ಇದು ಬಿಳಿ ಹೂವು, ಇದು ಬಿಳಿ ಎಕ್ಕದ ಗಿಡ ಅಂತ ಹೇಳ್ತೀವಿ. ಇನ್ನೊಂದು ಗಿಡ ಇದೆ, ಇದು ನೀಲಿ ಎಕ್ಕದ ಗಿಡ. ಎರಡು ಜಾತಿ ಎಕ್ಕದ ಗಿಡದಲ್ಲಿ. ಎಕ್ಕದ ಗಿಡ ಅನ್ನೋದಕ್ಕೆ ಒಂದು ನೀಲಿ ಜಾತಿ, ಒಂದು ಬಿಳಿ ಜಾತಿ, ಎರಡನಲ್ಲಿ. ಇದು ಎಕ್ಕದ ಗಿಡ ಅಲ್ಲ, ನಮ್ಮ ಹಿರಿಕರು ಹೇಳ್ತಾ ಇದ್ರು ಎಕ್ಕದ ಗಿಡ ಅಲ್ಲ ಇದು. ಗಣೇಶನಿಗೆ ಈ ಹೂವು, ಇದನ್ನು ಗಣೇಶನಿಗೆ ತುಂಬ ಅದ್ಭುತವಾದಂಥ ಪ್ರೀತಿಯಾದಂಥ ಗಿಡ ಇದು. ಎಕ್ಕದ ಗಿಡ ಅನ್ನೋದು ಗಣೇಶನಿಗೆ ಅದ್ಭುತವಾದಂಥ, ಗಣೇಶನ ಕರಳಲ್ಲಿ ಹಾಕ್ತಾರೆ, ಗಣೇಶನಿಗೆ ಅದನ್ನು ಹೂವನ್ನೆಲ್ಲ ಹಾಕ್ತಾರೆ. ಅದನ್ನು ಏಕದಂತ ಗಿಡ ಅಂತ ಹೇಳ್ತಾ ಇದ್ರು. ಏನಂತ ಹೇಳ್ತಾ ಇದ್ರು? ಏಕದಂತ ಗಿಡ ಅಂದರೆ ಏಕದಂತ ವಿಘ್ನೇಶ್ವರ ಅಂತ ಹೇಳ್ತಾರಲ್ಲ, ಆ ಥರ ಏಕದಂತ ಗಿಡನ ಎಕ್ಕದ ಗಿಡ ಅಂತ ಅದು ಹೆಸರಾಯಿತು. ಇರಲಿ, ಅದು ಯಾವುದೋ ಹಿರೀಕರು ಹೇಳ್ಕೊಬಂದರು, ಅದನ್ನು ತಪ್ಪಾಗಿದೆ ನಾನೇನಾದ್ರು ಹೇಳಿದೆ ಕ್ಷಮಿಸಿ ನಮ್ಮ ಕರ್ನಾಟಕ ಜನತೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ನೋಡಿ, ಬಿಳಿ ಎಕ್ಕದ ಗಿಡ ಯಾರು ದೇವ್ರಿಗೆ ಹಾಕ್ತಾರೆ, ಇದನ್ನು ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ದೇವ್ರಿಗೆ ಸಮಾನ ಬಿಳಿ ಎಕ್ಕದ ಗಿಡ ಅಂತ ಹೇಳ್ತೀವಿ, ಅದನ್ನು ಇದನ್ನು ಉಪಯೋಗ ಮಾಡಬೇಡಿ. ನಾನು ಬೇರೆ ಕಡೆಯಿಂದ ಕಿತ್ಕೊಬಂದಿದ್ದೀನಿ. ಇದನ್ನು ನೀಲಿ ಎಕ್ಕದ ಗಿಡ, ಎಲ್ಲ ಕಾಡಲ್ಲೂ ಬೆಳೆದಿರುತ್ತೆ, ರೋಡಲ್ಲೂ ಬೆಳೆದಿರುತ್ತೆ. ಇದನ್ನ ಏನಪ್ಪ ಮಾಡಬೇಕು ಅಂದರೆ, ನೋಡಿ ಈ ಎಕ್ಕದ ಗಿಡದಿಂದ ನೋಡಿ ಈ ಥರ ಎಲೆ ಕಿತ್ಕೊಳ್ಳಿ. ಈ ಎಲೆ ಕಿತ್ಕೊಬಿಟ್ಟು ಇದನ್ನ ಏನು ಮಾಡಬೇಕು ಅಂದರೆ, ನೀವು ಕಾಲುರಿ, ಕಾಲೆಲ್ಲ ಈ ಈ ಮಂಡಿಯಿಂದ ಕೆಳಗಡೆ ಒಂಥರ ಜುಮ್ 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 ಅನ್ನೋದು, ಕಾಲಲ್ಲೇ ಒಂಥರ ಜುಮ್ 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 ಅನ್ನೋದು, ನಿದ್ದೆ ಬರಲ್ಲ, ಒಂಥರ ನೀವು ಮಂಚದ ಮೇಲೆ ಮಲ್ಕೊಂಡ್ರು ಕೂಡ ಸವರಬೇಕು, ಇನ್ನೊಬ್ರಿಗೆ ಉಜ್ಜಬೇಕು, ಒಂಥರ ಉರಿ, ಒಂಥರ ತಿಮ್ರ ಆಗ್ತಾ ಇರ್ತಾವಲ್ಲ ಅಂಥವ್ರು ಇದನ್ನು ಅದೊಂದಕ್ಕೆ ಅಲ್ಲ, ನಮ್ಮ ಮೈಯಲ್ಲಿ ಇರುವಂಥ ಕೆಟ್ಟ ಅಂಶನೆಲ್ಲ ನೀಟಾಗಿ ತೆಗೆದು ಒಂದೇ ವಾರದಲ್ಲಿ ಎಂಟು ದಿನದಲ್ಲಿ ತೆಗೆದಾಕ್ಬಿಡುತ್ತೆ. ಹೆಂಗೆ ತೆಗೆಯುತ್ತೆ ಇದು ಅಂದರೆ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಅದ್ಭುತವಾಗಿ ಅಂತ ಗಿಡಮೂಲಿಕೆ ಔಷಧಿ ನೋಡಿ. ಇದನ್ನು ಏನು ಮಾಡಬೇಕು ಅಂದ್ರೆಪ್ಪ, ಇದ್ರ ಮಾಹಿತಿನ ಹೆಂಗೆ ತಗೋಬೇಕು ಅಂದರೆ, ನೀವು ನೋಡಿ ಥರ ನಾಲ್ಕು ಎಲೆ ತೊಗೊಳ್ಳಿ. ತೊಗೊಬಿಟ್ಟು ಯಾರಾದರೂ ಸರಿನೇ, ಲೇಡೀಸ್ ಆದರೂ ಸರಿ, ಜೆಂಟ್ಸ್ ಆದರೂ ಸರಿನೇ, ವಯಸ್ಸಾಗಿರೋ ಮುದುಕರಾದರೂ ಸರಿನೇ, ನಿಮ್ಗೆ ಆ ಥರ ಸಮಸ್ಯೆ ಇರೋರು, ಯಾವುದು ಈ ಪಾದ ಉರಿ ಅಂತೀವಿ ಗೊತ್ತಾ, ಪಾದ ಉರಿ, ನಿದ್ದೆ ಮಾಡ್ಬೇಕಾದ್ರೆ ಪಾದ ಉರಿ ಬರ್ತದೆ, ಪಾದ ಒಂಥರ ಜೂ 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 ಅಂತ ಇರುತ್ತೆ, ಅದನ್ನು ಇದು ತುಂಬ ಹಿಂಸೆ ಇರೋರು. ಆಮೇಲೆ ಕೆಟ್ಟ ಅಂಶ, ನಮ್ಮ ಮೈಯಿಂದ ಕೆಟ್ಟ ನೀರನ್ನ ಕೆಟ್ಟ ಅಂಶನ ಎಳ್ಕೋಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ಥರ ತೊಗೊಳ್ಳಿ. ಈ ಎಲೆನ ತೊಗೊಬಿಟ್ಟು ನೀವೇನು ಮಾಡಬೇಡಿ, ಸಿಂಪಲ್ಲಾಗಿ ನೋಡಿ ಈ ಥರ ರೊಟ್ಟಿ ಕಲ್ಲು, ಮನೇಲಿ ಎಲ್ಲ ಕಡೆನೂ ರೊಟ್ಟಿ ಕಲ್ಲು ಇರುತ್ತೆ. ಈ ರೊಟ್ಟಿ ಕಲ್ಲನ್ನ ಸ್ಟವ್ ಮೇಲೆ ಇಡಿ, ಇಟ್ಬಿಟ್ಟು ನೋಡಿ ಈ ಥರ ಎಣ್ಣೆ ಹಾಕಿ ನೋಡಿ. ಹಾಕಿದ್ರ ಹಾಕಿದ ಮೇಲೆ ಎಣ್ಣೆ ಹಾಕಿದ ಮೇಲೆ ನೋಡಿ ಸ್ನೇಹಿತರೆ, ಈ ಥರ ಎಕ್ಕದೆಲೆ ತೊಗೊಬಿಟ್ಟು ಈ ಎಣ್ಣೆ ಮೇಲೆ ನೀವು ಈ ಥರ ಸೌರಿ ಬಾಪ ಇಲ್ಲಿ ಹತ್ರ ಬಾಪ ಇಲ್ಲಿ ನೋಡಿ, ಈ ಥರ ಬಿಸಿ ಆಗಿರುತ್ತೆ ನೋಡಿ. ಈ ಥರ ಸವರ್ಕೋಬೇಕು ನೀವು. ಈ ಥರ ಸವರ್ಕೊಂಡು ಒಂದು ಎರಡು ಎಲೆ ಸವರ್ಕೊಳ್ಳಿ ನೋಡು, ಎರಡು ನಾಲ್ಕು ಎಲೆ ಸವರ್ಕೋಬೋದು ನೋಡಿ. ಇಷ್ಟು ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ. ನಾನು ಇಕ್ತಾ ಇದ್ದೀನಿ, ಬಾಪ ಇಲ್ಲಿ ತೋರಿಸಿಲ್ಲಿ ನೋಡಿ, ಬಿಸಿ ಆಗ್ತಾ ಐತೆ. ಈ ಥರ ತಗೋಬೇಕು. ಈ ಥರ ತಗೊಂಡು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಒಂದು ಹೇಳ್ತೀನಿ ಕೇಳಿ ನೋಡಿ, ಇಲ್ಲಿ ಕೆಂಪು ಆಗ್ತೈತೆ. ಇಷ್ಟೇ ಸಾಕು. ಉಗುರು ಬೆಚ್ಚಗೆ ಮಾಡ್ಕೋಬೇಕು, ಜಾಸ್ತಿ ಸುಡಿಸ್ಬಾರ್ದು. ಉಗುರು ಬೆಚ್ಚಗೆ ಮಾಡಿಕೊಂಡು ಇದನ್ನು ನೀವೇನು ಮಾಡಬೇಕು ಅಂದರೆ, ಈ ಹಸ್ತ ಇದೆಯಲ್ಲ, ಈ ಆ ಕಾಲು ಹಸ್ತಕ್ಕೆ ಇಟ್ ಇಟ್ಕೋಬೇಕು. ಒಂದೆಲೆ ಸಾಲಲ್ಲ, ದೊಡ್ಡದಿದ್ರೆ ಒಂದೇ ಸಾಕು, ಇಲ್ಲ ಚಿಕ್ಕದಾಗಿದ್ರೆ ಎರಡೆಲೆ ತೊಗೊಳ್ಳಿ. ಕಾಲು ಹಸ್ತಕ್ಕೆ ಉಗುರು ಬೆಚ್ಚ ಬೆಚ್ಚಕ್ಕೆ ಹಾಕ್ಬಿಟ್ಟು ನೈಟಲ್ಲಿ ಮಲ್ಕೋಬೇಕಾದ್ರೆ ಅದಕ್ಕೆ ಕಾಲು ಚೀಲ ಹಾಕ್ಕೊಳ್ಳಿ. ಕಾಲು ಚೀಲ ಸಿಕ್ಕಿಲ್ವಾ, ಅಕಸ್ಮಾತ್ ಒಂದು ಬಟ್ಟೆ ಸುತ್ಕೊಳ್ಳಿ. ಸುತ್ಕೊಂಡು ಒಂದು ಎಂಟು ದಿನ ಹಾಕಿ. ನೀವು ಬೆಳಗ್ಗೆ ಇವಾಗ ಹಾಕ್ಕೊಂಡಿರ್ತೀರ, ಬೆಳಗ್ಗೆ ಎದ್ದು ನೀವು ಇದನ್ನ ಬಿಚ್ಚಿ ನೋಡಿ, ಆ ಕಾಲು ಚೀಲದೊಳಗೆ ಬಟ್ಟೆ ಒಳಗಿರೋದನ್ನ ಈ ಎಕ್ಕದ ಗಿಡದಲ್ಲಿ ಇದೆಲ್ಲ ಬ್ಲಾಕ್ ಆಗಿಬಿಡುತ್ತೆ. ಹೆಂಗೆ ಬ್ಲಾಕ್ ಆಗುತ್ತೆ ಅಂದರೆ ಗಲೀಜನ್ನ ಎಳ್ಕೊಬಿಡುತ್ತೆ. ಗಲೀಜಲ್ಲಿ ಇದ್ದಾಗ ಮೈಯಲ್ಲಿರೋ ಗಲೀಜನ್ನೆಲ್ಲ ತೆಗೆದಾಗ ಅದು ಶುದ್ಧೀಕರಣ ಆಗುತ್ತೆ ನಿಮಗೆ. ನಮ್ಮ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಸ್ನೇಹಿತರೆ, ಮುಳ್ಳಿಂದ ಮುಳ್ಳನ್ನೇ ತೆಗಿಬೇಕು ಅಂತ ಇದ್ರು. ಹೆಂಗೆ ತೆಗಿತಾ ಇದ್ರು ಅಂದರೆ, ಮುಳ್ಳು ಹತ್ಬಿಟ್ರೆ ಕಾಲಲ್ಲಿ ಮುಳ್ಳು ಕಟ್ಟಾಗ್ಬಿಡ್ತಾ ಇತ್ತು, ಕಾಲೊಳಗಡೆ ಕೈಯೊಳಗಡೆ. ಆವಾಗ ಬರ್ತಾ ಇರ್ಲಿಲ್ಲ ಅದು. ನಮ್ಮ ಕಡೆ ಚಿಮಟ ಅಂತೀವಿ, ಇಕ್ಲ ಅಂತೀವಿ, ಚಿಮಟದಲ್ಲಿ ಹಾಕೊಂಡು ಎಳಿತಾ ಇದ್ರು, ಅದಕ್ಕೂ ಬರ್ತಾ ಇರ್ಲಿಲ್ಲ. ಅಕಸ್ಮಾತ್ತು ಈ ಎಕ್ಕದ ಹಾಲನ್ನ ತೆಗೆದ್ಬಿಟ್ಟು ಅದಕ್ಕೆ ಗಾಯ ಮಾಡ್ಬಿಟ್ಟು ಸ್ವಲ್ಪ ಬೆಂಕಿ ಇದು ಮಾಡ್ಬಿಟ್ಟು ಪಿನ್ನಲ್ಲಿ ಕೆರೆದ್ಬಿಟ್ಟು ಇದನ್ನ ಎಕ್ಕದ ಹಾಲನ್ನ ಬಿಟ್ಬಿಟ್ರೆ ಮಿತಿನ ಒಂದೇ ನಿಮಿಷದಲ್ಲಿ ಆ ಮುಳ್ಳು ಈಚೆ ಕಡೆ ಬಂದ್ಬಿಡ್ತಾ ಇತ್ತು. ಅಷ್ಟು ಪವರ್ಫುಲ್ ಈ ಎಕ್ಕದ ಗಿಡದಲ್ಲಿದೆ. ಎಕ್ಕದ ಗಿಡದ ಔಷಧಿ ತುಂಬ ಚೆನ್ನಾಗಿದೆ. ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಮುಂದಕ್ಕೆ ಇನ್ನೊಂದು ಅದ್ಭುತವಂತ ವಿಡಿಯೋನ ನಾನು ನಿಮಗೆ ಔಷಧಿ ಹೇಳ್ತೀನಿ. ಇದರಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ ಕರ್ನಾಟಕರೇ. ಈ ವಿಡಿಯೋನ ನೋಡಿ ನಮ್ಮ ಕರ್ನಾಟಕ ಜನತೆಗೆ ಇನ್ನೊಬ್ರಿಗೆ ಶೇರ್ ಮಾಡಿ ಒಂದು ಒಳ್ಳೆಯ ಕೆಲಸ ಮಾಡೋಣ. ಜೈ ಕರ್ನಾಟಕ, ಜೈ ಮಾತೆ. ಬೆಟ್ಟದ ಶಂಕರಪ್ಪ.